ನೋಡಿ ಎಂತ ಪರಿಸ್ಥಿತಿ ಅಂದ್ರೆ ಹುಡುಗನ್ ಹದಿನೆಂಟು ಹುಡುಗಿ ಹದಿನೆಂಟು ಅಂತ ಆಯ್ತು ಅಂದ್ರೆ ಮೇಲ್ಗಡೆ ಡಿವಿಜನ್ ಗೆ ಹೋಗ್ತಾರೆ ಏನ್ ಮಾಡ್ತಾರೆ ಅಲ್ಲೋಗಿ ಏನ್ ಮಾಡ್ತಾರೆ ಸರ್ ನಾವಿಬ್ರು ಪ್ರೀತಿ ಮಾಡ್ತಿದೀವಿ ನಮ್ಮ ಅಪ್ಪ ಅಮ್ಮ ಹಿಂಗ್ ಹಿಂಸೆ ಮಾಡ್ತಾರೆ ನಮ್ಗೆ ಹಿಂಸೆ ಕೊಡ್ತಾ ಇದಾರೆ ನಾವು ಅಮರ ಪ್ರೇಮಿಗಳು ನಮಗ್ ಕಾಪಾಡ್ರೋ ಅಂತ ಆಗ ಇಬ್ರು ಕೂತ್ಕೊಂಡು ಹೌದು ಅವ್ರಿಬ್ಬರು ಎಲ್ಲಿದ್ದಾರೋ ಚಿಕ್ಕ ತಗೊಂಡ್ ಕೊಡಿ ಒಬ್ಬರು ಫ್ರೀ ಆಗುವ ಕಬನ್ ಪಾರ್ಕ್ ಕಳಿಸಿ ಐಸ್ ಕ್ರೀಮ್ ತಿನ್ಲಿ ಹದಿನೆಂಟು ಇಲ್ವಾ ಇಲ್ಲಿಗೆ ಬರ್ತೀರಿ ಇವೆಲ್ಲ ಪುರಾಣ ಕೇಳಕ್ಕೆ ಹಿಡ್ದಾಕ್ಬಿಟ್ರು ಒಂದು ಮ್ಯಾಜಿಕ್ ನಂಬರ್ ಏನೀಗ ಏಯ್ಟೀನು ವಾಟ್ ಟು ಇದೇ ಕಾನೂನು ಅವರ ವೈಯಕ್ತಿಕ ಸ್ವಾತಂತ್ರ್ಯ ಇತ್ಯಾದಿ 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 ಎಲ್ಲದಕ್ಕೂ ಸಪೋರ್ಟ್ ಮಾಡುತ್ತೆ ಗೊತ್ತಾಯ್ತಲ್ಲ ತುಂಬಾ ಚೆನ್ನಾಗಿರೋದೊಂದು ಪಂಜಾಬ್ ಹೈಕೋರ್ಟ್ ಜಜ್ಮೆಂಟ್ ಇದೆ ತಾವು ನೋಡಿ ಬೇಕಾದ್ರೆ ಅದರಲ್ಲಿ ಪ್ರೊಟೆಕ್ಷನ್ ಕೊಡ್ತಾರೆ ಒಟ್ಟಿಗೆ ಇರ್ಲಿಕ್ಕೆ ಅದನ್ನ ಅವ್ರು ಆರ್ಗ್ಯುಮೆಂಟ್ ಮಾಡ್ತಾರೆ ಒಟ್ಟಿಗೆ ಇದ್ಮೇಲೆ ನ್ಯಾಚುರಲ್ ದಟ್ ಐ ಶುಡ್ ಹ್ಯಾವ್ ದಿ ಕಂಪನಿ ಆಫ್ ಮೈ ಪಾರ್ಟ್ನರ್ ಅಂತ ಗೊತ್ತಾಯ್ತಲ್ಲ ಅವಾಗ ಹೇಳ್ತಾರೆ ನೋ ವಿ ಕೆನ್ ಲೀವ್ ದಟ್ ಯು ಕೆನ್ ಆಲ್ಸೋ ಹ್ಯಾವ್ ದಿ ಫಿಸಿಕಲ್ ರಿಲೇಶನ್ಶಿಪ್ ಅದಲ್ಲ ಏನೋ ಸ್ವಲ್ಪ ಮುಂದೆ ಬರೆದಿದ್ರು ಅದು ಸುಪ್ರೀಂ ಕೋರ್ಟ್ ಹೋದಾಗ ಆ ತರ ಅಬ್ಸರ್ವ್ ಮಾಡಿದ್ದಾರೆ ಅಲ್ಲ ತಾವು ನೋಡ್ಬೇಕು ಅದನ್ನೆಲ್ಲ ಗಮನಕ್ಕೆ ಬಂದಿದೆ ಇವತ್ತು ಎನ್ ಸಿ ಆರ್ ಬಿ ಡೇಟಾ ತೆಗೆದ್ರೆ ನ್ಯಾಷನಲ್ ಕ್ರೈಮ್ ರಿಜಿಸ್ಟ್ರೇಷನ್ ಬ್ಯೂರೋ ಡೇಟಾ ತೆಗೆದ್ರೆ ಮೂರರಿಂದ ನಾಲ್ಕು ಸೆಕೆಂಡ್ ಐದು ಸೆಕೆಂಡ್ಗೆ ಭಾರತದಲ್ಲಿ ಒಂದು ಹೋಗ್ಸೋ ಕೇಸ್ ರಿಜಿಸ್ಟರ್ ಆಗ್ತಾ ಇದೆ ಅದನ್ನ ನೋಡಿ ಎಂ ಬಿ ಎ ಹುಡುಗರು ಬರೀತಾರೆ ಅಲ್ಲಿ ಅವ್ರಿಗೆ ಗೊತ್ತಿರೋದೇ ಒಂದು ಚಾಟ್ ಮಾತ್ರ ಎತ್ತೀತು ಕೊಟ್ಟಿಗೆ ಕಟ್ಟು ಅಂತ ಅಲ್ಲ ಎತ್ತೀಯುತ್ತ ಅಂತ ನೋಡಲ್ಲ ಇವದಂದ್ರೆ ನಿಮ್ಗೆ ಗೊತ್ತಾಗುತ್ತಲ್ಲ ಹ್ಮ್ ಯಾಕಂದ್ರೆ ಮಾಡರ್ನ್ ಬೆಂಗಳೂರಿನವ್ರಿಗೆ ಆದ್ರೆ ಅದು ಗೊತ್ತಾಗಲ್ಲ ಎತ್ತೀತು ಅಂತಂದ್ರೆ ಕೊಟ್ಟಿಗೆ ಕಟ್ಟು ಅಂತ ಎಲ್ಲ ಎತ್ತಿತ್ತ ಅಂತ ಪ್ರಶ್ನೆ ಹಾಕೋನು ಲುಕ್ ಅಟ್ ದಿ ಡಾಟಾ ಅವನು ಬರೀತಾನೆ ಇಂಡಿಯಾ ಈಸ್ ಅನ್ಸೇಫ್ ಅಂತ ಯಾಕೆ ಅಂತ ಕೇಳಿದ್ರೆ ನಿಮ್ದೇ ವೆಬ್ಸೈಟ್ ಇನ್ ಡಾಟಾ ಪ್ರಕಾರ ಐದು ನಿಮಿಷಕ್ಕೆ ಒಂದ್ಸತಿ ಹೆಣ್ಮಗಳ ಮೇಲೆ ರೇಪ್ ಆಗ್ತಾ ಇದೆ ಅಂತ ತಾವು ಎದೆ ಮುಟ್ಟು ಹೇಳ್ಕೊಳ್ಳಿ ನಿಮ್ಮ ಮನೆತನದಲ್ಲಿ ಸುಮಾರು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಜನ ಹೆಣ್ಮಕ್ಳು ಇರ್ಬಹುದು ಅಣ್ಣ ತಂಗಿ ಸೋದರ ಮಾವ ಅವ್ರ ಮಕ್ಕಳು ಇತರ ಎಲ್ಲ ಇಪ್ಪತ್ತರಿಂದ ಇಪ್ಪತ್ತೈದು ವಯಸ್ಸಿಗೆ ಬಂದ್ ಹೆಣ್ಮಕ್ಳು ಇರ್ಬೋದು ಅವರೆಲ್ಲ ಸುರಕ್ಷಿತವಾಗಿದಾರೋ ಇಲ್ವೋ ಇಲ್ಲ ಎಲ್ರಿಗೂ ಪೋಕ್ಸೋನು ಎಲ್ಲ ಸುರಕ್ಷಿತವಾಗಿದ್ದಾರೆ ಹಾಗಾದ್ರೆ ಏನಾಗ್ತಾ ಇದೆ ತುದ್ದು ಮುಚ್ಚಿ ಕೆಲವರೇನೋ ಮಾಡ್ಕೊಂಡು ಬರ್ತಾ ಇದ್ದಾರೆ ಕಾಲೇಜ್ ಗಿಲೇಜ್ ಅಲ್ಲೆಲ್ಲ ಸಿಕ್ ಬಿಟ್ ಮೇಲೆ ಪೋಕ್ಸೋ ಹಿಂದೆ ಹದಿನಾರು ವರ್ಷಕ್ಕೆ ಅಂತ ಮಾಡಿದ್ರದ್ ತ್ರೀ ಸೆವೆಂಟಿ ಫೈವ್ ಸಿಕ್ಸ್ ಸಿಕ್ಸ್ಟೀನ್ ಇಯರ್ಸ್ ಅಂತ ಇತ್ತು ಐ ಪಿ ಸಿ ನಲ್ಲಿ ತೆಕ್ಕೊಡಮ್ಮ ಅದನ್ನ ಈಗ ಈ ಕಾಯ್ದೆಗೆ ಅನುಕೂಲವಾಗಿ ಅನುಗುಣವಾಗಿ ಹದಿನೆಂಟು ಅಂತ ತಿದ್ದುಪಡಿ ಮಾಡಿದ್ದಾರೆ ಸೊ ಈ ಕಾಯ್ದೆ ತಿದ್ದುಪಡಿ ಆಯ್ತಲ್ಲ ನೋಡಿ ಅಲ್ಲಿದೆ ಮೇಲ್ಗಡೆ ಓದಿ ಅದನ್ನ ಒಂಚೂರು ಒಂಚೂರು ಓದಿ ವಿಡ್ರಾ ಮಾಡ್ತೀನಿ ಅಂದ್ರೆ ಮಾಡ್ಕೊಳ್ಳಿ ಅವ್ರದೇ ವಿಚಾರಣೆ ಆದ್ಮೇಲೆ ಹಾಕ್ಕೊಳ್ಳಿ ಹಾಕೊಳ್ಳಿ ಹುಡುಗಿ ನಿಮ್ ವಿರುದ್ಧ ಹೇಳಿಲ್ಲ ಅಂದ್ರೆ ಹೇಳಿದ್ರೆ ಏನೂ ಮಾಡೋಕ್ಕಾಗಲ್ಲ ಹತ್ತು ವರ್ಷ ಗ್ಯಾರಂಟಿ ನೋ ಸಾರಿ ಯು ಆರ್ಗ್ಯೂ ದ ಮ್ಯಾಟರ್ ಎನಿಥಿಂಗ್ ಎಲ್ಸ್ ಯು ವಾಂಟ್ ಆರ್ಗ್ಯೂ ಆರ್ಗ್ಯೂ ಆದ್ರೆ ಇನ್ನೊಂದು ಹಾಕೊಳ್ರಿ ರಾಜಿ ಆದ್ರೆ ರಾಜಿ ಆದ್ರೆ ಇನ್ನೊಂದು ಅವನಲ್ಲಿ ಆಯ್ತು ಅಂದ್ರೆ ಆಮೇಲೆ ಬಂದು ಅವ್ರು ಹೇಳೋದಿಲ್ಲ ಅವಾಗ ಇನ್ನೊಂದು ಬೇಲ್ ಹಾಕೊಳ್ಳಿ ಯಾಕೆ ನಾವು ಜೈಲ್ಗೆ ಇಡೋದು ನಮ್ ದುಡ್ಡಲ್ಲಿ ಅವ್ನು ಊಟ ಮಾಡ್ತಾ ಇದ್ದಾನೆ ಇವತ್ತು ನಾವ್ ಕೊಡೋಣ ಅಂತವ್ರಿಗೆಲ್ಲ ಊಟನಾ Nothing doing. On, the, on those grounds, I will not grant any time. You argue. the Supreme Court ruling that take this matter to the Supreme Court, argue well. And if my order is set aside and if the Supreme Court were to grant bail, I am the happiest person because hundred such petitions are there. I, with that copy, one order copy, I can grant bail to all. ನಾವು ಕೊಟ್ಟ ಮೇಲೆ ಅವ್ರು ಹೇಳ್ತಾರೆ ಹೈಕೋರ್ಟ್ ಅವ್ರು ಕೊಟ್ಟಿದ್ದಾರೆ ಸುಪ್ರೀಂ ಕೋರ್ಟ್ ಕೊಟ್ಟಿದ್ದಾರೆ ಅಂತ ಟ್ರಯಲ್ ಕೊಟ್ಟಾರೆ ಅಂದಿ ಕಂಟ್ರಿ ಏನಂತ ಹೇಳಿದ್ರು ಸುಪ್ರೀಂ ಕೋರ್ಟ್ನವರು ಬಾಂಬೆ ಜಡ್ಜ್ ಮೇಡಮ್ಗೆ ಮತ್ತೆ ನನ್ನನ್ನು ಅದೇ ತರ ಹರಕೆಕುರಿ ಮಾಡ್ಬೇಕು ಅಂತಿದ್ದೀರಾ ಸಾರಿ ನಾವ್ ತಮಟೆ ತಟ್ಟಿದ್ರೆ ಆರ್ ಹಾಕ್ಸ್ಕೊಂಡ್ರೆ ನಾವ್ ತಲೆ ಕೊಡಕ್ಕೆ ರೆಡಿ ಆಗಿಲ್ಲ ಏನ್ ಮಾಡ್ತೇವೆ ಇರ್ಬದ ಕಾನೂನು ಕಠಿಣವಾಗಿದ್ದಾಗ ಯು ಯು ಕ್ಯಾಂಟ್ ಹೆಲ್ಪ್ ಇಟ್ ಐ ಕ್ಯಾಂಟ್ ಹೆಲ್ಪ್ ಇಟ್ ಗೊತ್ತಾಯ್ತಲ್ಲ ಐ ಡೋಂಟ್ ನೋ ಶನಿ ಯಾವಾಗ ಹಿಡ್ಲೇರ ಕಾಯ್ಕೊಂಡು ಕೂತಿರ್ತನ ಗೊತ್ತಿರಲ್ಲ ಇಟ್ ಮೇ ಬಿ ಒನ್ ಆರ್ಡರ್ ವಿಚ್ ವಿಲ್ ವಾಶ್ ಅವೇ ಆಲ್ ಅವರ್ ಕ್ರೆಡಿಬಿಲಿಟಿ ಗೊತ್ತಾಯ್ತಲ್ಲ ಕೊಟ್ಟಿದ್ದೀನಿ ನಾನು ಕೊಟ್ಟೇ ಇಲ್ಲ ಅಂತಲ್ಲ ಏನೋ ಮೋಟ್ರ್ ಬೈಕ್ ಮೇಲೆ ಕರ್ಕೊಂಡ್ ಬಂದವ್ರನ್ನ ಹುಡುಗಿ ನಾರ್ಸ್ಕೊಂಡ್ ಬರ್ಬೇಕಾದ್ರೆ ಮೋಟರ್ ಬೈಕ್ ಮೇಲೆ ಕರ್ಕೊಂಡ್ ಬರ್ಬೇಕಲ್ಲ ಅಂತವ್ರ ಇಲ್ಲ ಅಲ್ಲೆಲ್ಲೋ ಬಸ್ ಟಿಕೆಟ್ ತಕೊಟ್ಟವ್ರನ್ನ ಅಂತವ್ರಿಗೆಲ್ಲ ಬೆಲ್ ಕೊಟ್ಟಿದ್ವಿ ಕೊಟ್ಟೆ ಇಲ್ಲ ಅದು ಎನಿ ಅದರ್ ಕೋರ್ಟ್ನವರು ಕಾಂಪ್ರಮೈಸ್ ಅನ್ನ ಪದನೇ ಕಿವಿ ಮೇಲೆ ಹಾಕೋಬಾರ್ದು ದಟ್ ಆಸ್ ಬಿನ್ ಫಾಲೋಡ್ ಬೈ ಜಸ್ಟಿಸ್ ವೋಕ್ಸಾ ಇನ್ ಟ್ವೆಂಟಿ ಟ್ವೆಂಟಿ ಫಾಲೋಡ್ ತ್ರೀ ಟ್ವೆಂಟಿ ಸಿಕ್ಸ್ ಅಲ್ಲಿ ಕೈ ಕಡ್ದ್ರೆ ಕಾಂಪ್ರಮೈಸ್ ಅಂತ ಮಾಡಾಕಿದ್ರು ಹೆಂಗ್ ಮಾಡಕ್ ಬರುತ್ತೆ ಇದೆ ಕಾಂಪ್ರಮೈಸ್ ಯಾವ್ದಕ್ ಮಾಡ್ಬೇಕು ಅಂತ ಇದೆ ರಾಮ್ ಗೋಪಾಲ್ ಅಂತ ಒಂದ್ ಕೇಸ್ ಇದೆ ಅದ್ರಲ್ಲಿ ಮಾಡ್ಬೇಕು ಅಂತ ಹೇಳಿದರೆ ಪ್ರಿವಿ ಟು ದಿ ಪಾರ್ಟೀಸ್ ಅಂತ ಇರ್ಬೇಕು ಅದರಿಂದ ಸಮಾಜಕ್ಕೆ ಏನು ಸಂದೇಶ ಹೋಗುವಂತದ್ದಿಲ್ಲ ಪ್ರಿವಿ ಟು ದಿ ಪಾರ್ಟೀಸ್ ಆದ್ರೆ ಅವರವರಲ್ಲೇ ಆಗ್ತಕ್ಕಂಥದ್ದು ಉದಾಹರಣೆ ಗಂಡ ಹೆಂಡತಿ ಜಗಳ ಕನ್ನಡ ಗಾದೆ ಗಂಡ ಹೆಂಡಿರ ಜಗಳ ಉಂಡು ಮಲಗುವ ತನ್ನಕ ಅಂತ ಇದು ಸರಿಯಾಗಿ ಅವ್ರ ಅರ್ಥೈಸ್ಕೊಂಡ್ರೆ ಅಲ್ಲಿ ಹಿಂದೂ ಮ್ಯಾರೇಜ್ ಆಕ್ಟ್ ಅಲ್ಲಿ ಒಂದ್ ಗ್ರೌಂಡ್ ಇದೆ ಅವಳ ನನ್ನ ಹಿಂಗಂದ್ರು ರಾಕ್ಷಸ ಅಂದ್ರು ಅವ್ನ ಶೂರ್ ಪಣಕಿಯಿಂದ ಎಲ್ಲ ಆಯ್ತಲ್ಲ ಅದೆಲ್ಲ ಮುಗಿದೋದ್ಮೇಲೆ ಪುನಃ ಅವರಿಬ್ರು ಒಂದಾಗ್ ಸೇರ್ಬಿಟ್ಟು ಹಸಕ್ಕೆ ಹಂಚ್ಕೊಂಡ್ಬಿಟ್ರೆ ನೆನ್ನೆ ಜಗಳ ಕಥಮ್ ಆಯ್ತಲ್ಲ ಹೊಸದಾಗಿ ಹೊಸ ಚಾಪ್ಟರ್ ಸ್ಟಾರ್ಟ್ ಅಂತ ಹಳೆ ಅಕೌಂಟ್ ಕ್ಲೋಸ್ ಹೊಸ ಅಕೌಂಟ್ ಸ್ಟಾರ್ಟ್ ಅಂತ ಇದು ಗಂಡಸ್ರಿಗೆ ಮಾತ್ರ ಅಪ್ಲಿಕಬಲ್ ಹೆಂಗಸರು ಮದ್ವೆ ಆಗಾಗಿಂದ ನೆನ್ಪಲ್ಲೆ ಇಟ್ಕೊಂಡಿರ್ತಾರೆ ಎಲ್ಲವನ್ನು ಮೊದಲನೇ ಸತಿಯಿಂದ ಕೊನೆಯ ಸತಿ ತಂಗ್ ಕೇಳ್ತಾನೆ ಇರ್ತಾರೆ ನೀವ್ ಹಂಗ ಮಾಡಿದ್ರಿ ನೀವ್ ಹಿಂಗ್ ಮಾಡಿದ್ರಿ ನೀವ್ ಹಂಗಾದ್ರಿ ಹಿಂಗಾದ್ರಿ ನಿಮ್ ಜನ್ಮ ಇಂಥದ್ದು ನೀವ್ ಅಂತ ಬೈದ್ರಿ ಅವತ್ ನಾನು ಆ ಸೀರೆ ಉಟ್ಕೊಂಡಾಗ ಚೆನ್ನಾಗ್ ಕಾಣ್ತೀನಿ ಅಂತ ಹೇಳಿಲ್ಲ ಹೇಳ್ತಾರೆ ನೀವ್ ಅನ್ನಿಸ್ಕೋಬೇಕದೆಲ್ಲಾನು ಅದೆಲ್ಲ ಇದ್ದಿದ್ದೇನೆ ಸೊ ದಿ ಕಾಂಡನೇಷನ್ ಆಫ್ ದಿ ಕ್ರಿಯಲ್ಟಿ ಅಂತ ಒಂದು ಡಾಕ್ಟ್ರನ್ ಇದೆ ಅಂಡರ್ ದಿ ಹಿಂದೂ ಮ್ಯಾರೇಜ್ ಆಯ್ತ್ ಗೊತ್ತಾಯ್ತಲ್ಲ ಅಂದ್ರೆ ಅವರಿಬ್ಬರ ನಡುವೆ ಇರಬಹುದಾದಂತ ಮನಸ್ತಾಪ ಫರ್ದರ್ ಕೋಹ್ಯಾಬಿಟೇಶನ್ ಅಂದ್ರೆ ಕೋಹ್ಯಾಬಿಟೇಶನ್ ಅಂತ ಬಹಳ ಸೂಕ್ಷ್ಮವಾಗಿ ಅವರು ಹೇಳಿದ್ದಾರೆ ಕೊಹ್ಯಾಬಿಟೇಷನ್ ಡಸೆಂಟ್ ಮೀನ್ ದಟ್ ಅವರಿಬ್ರು ಜೊತೆಗಿರೋದು ಅಂತಲ್ಲ ಜೊತೆಗಿದ್ಮೇಲೆ ಅವರ ದೈಹಿಕ ಸಂಪರ್ಕವೂ ಕೂಡ ಮತ್ತು ಸಂಸಾರ ನಡೆಸ್ತಕ್ಕಂಥದ್ದು ದಾಂಪತ್ಯದ ಅವಿಭಾಜ್ಯ ಅಂಗವಾಗಿ ಇರತಕ್ಕಂಥದ್ದಾದ್ರಿಂದ ಮನಸ್ಸಿಟ್ಟು ಅದನ್ನೆಲ್ಲ ಕ್ಷಮಿಸಿ ಮುಂದುವರೆದಿದ್ದಾರೆ ಅಂತ ಅರ್ಥ ಅದು ಡಾಕ್ಟ್ರಿನ್ ಆಫ್ ಕಾಂಡನೇಷನ್ ಆಫ್ ದಿ ಕ್ರೂಯಲ್ಟಿ ಅಂತ ಗೊತ್ತಾಯ್ತಲ್ಲ ಸೊ ಹಳೆಯದನ್ನ ದಿನ ನೆನಪಿಟ್ಕೊಂಡು ತಿರ್ಗ ಗಲಾಟೆ ಮಾಡೋದಕ್ಕಾಗೋದಿಲ್ಲ ಹಾಗಾಗಿ ಅಂಥದ್ದನ್ನ ಪ್ರಿವಿ ಟು ದಿ ಪಾರ್ಟೀಸ್ ಇದ್ರೆ ಅಂತಹ ಪ್ರಕರಣಗಳನ್ನ ಟ್ರೂ ಸೆಟಲ್ಮೆಂಟ್ ಇದ್ರೆ ಅವರಿಬ್ಬರ ನಡುವೆ ನಿಜವಾದ ಒಂದು ನೈಜ ನೈಜ ರೀತಿಯಿಂದ ಆಗಿರತಕ್ಕಂಥ ಒಂದು ಅಂತ ಕೋರ್ಟ್ಗೆ ಮನವರಿಕೆ ಆದ್ರೆ ಆಗ ಅಂತಹ ಪ್ರಕರಣಗಳನ್ನ ನ್ಯಾಯಾಲಯಗಳು ತಮ್ಮ ಫೋರ್ ಏಟಿ ಟೂ ಜೂರಿಸ್ಟಿಕ್ಸ್ ನಲ್ಲಿ ಬರಕಾಸ್ತುಗೊಳಿಸಬಹುದು ಅಂತ ರಾಮ್ ಗೋಪಾಲ್ ವರ್ಸಸ್ ಸ್ಟೇಟ್ ಆಫ್ ತಮಿಳುನಾಡು ಅಂತ ಒಂದು ಕೇಸ್ ಇದೆ ಅದರ ಒಳಗೆ ಹೇಳಿದ್ದಾರೆ ಆನರಬಲ್ ಚೀಫ್ ಜಸ್ಟಿಸ್ ರಮಣ ಸಾಹೇಬ್ರದ್ದು ಎಡಿಂಗ್ ಬೆಂಚ್ ಗೊತ್ತಾಯ್ತಲ್ಲ ಟ್ವೆಂಟಿ ಟ್ವೆಂಟಿ ಒನ್ ಎಸ್ ಸಿ ಸಿ ಆನ್ಲೈನ್ ಸಿಕ್ಸ್ ಸಿಕ್ಸ್ಟಿ ಒನ್ ಏಟ್ ಏಟಿ ಸಿಕ್ಸ್ ಏನೋ ಏನಿದೆ ನೋಡ್ಕೊಳ್ಳಿ ಇದ್ಯಾಟ್ ತರ್ಟಿ ಫೋರ್ ಇಲ್ಲಿ ನೋಡಿ ಕಾರಣಗಳನ್ನ ಹಾಕಿದ್ದಾರೆ ಏಳು ಕಾರಣಗಳಿದ್ರೆ ಕ್ರಿಮಿನಲ್ ಪ್ರಕರಣಗಳನ್ನ ಬರ್ಖಾಸ್ತುಗೊಳಿಸಬಹುದು ಕೊಟ್ಬಿಡಿ ಪೋಕ್ಸೋ ಹೇಳಿಲ್ಲ ಅದರಲ್ಲಿ ಕಾಂಪ್ರಮೈಸ್ ಎಸ್ ಬರ್ಕೊಳ್ಳಿ ಹರ್ಡ್ ಸಾಕು ಎನ್ ಇಸ್ ಎನ್ ಹರ್ಡ್ ಶ್ರೀ ವೀರಭದ್ರಯ್ಯ ಎಂ ಅಂಡ್ ಲರ್ನಡ್ ಎಚ್ ಜಿ ಪಿ Petition under section 439 CRPC with the following prayer. Three facts of the case are as under. A complaint came to be lodged by the second respondent to the petition with Harihara Town Police, which was registered in crime number 38 of 2022. For the following offenses Pusta, Neshpara, just as the complaint governments reveal that on 11 to the, the the victim girl being the daughter of the complainant comma was studying in canada medium school in 9th standard First, petitioner herein developed a love affair with the victim girl and.

ವಿಜಯ ಟೈಮ್ಸ್ ವೆಬ್ಸೈಟ್ಗೆ ಲಾಗಿನ್ ಆಗಲು ಡಬ್ಲ್ಯೂ ಡಬ್ಲ್ಯೂ ಡಾಟ್ ವಿಜಯ ಟೈಮ್ಸ್ ಡಾಟ್ ಕಾಮ್ ಅಂತ ಟೈಪ್ ಮಾಡಿ ಯೂಟ್ಯೂಬ್ ವಿಸಿಟ್ ಮಾಡಲು ವಿಜಯ ಟೈಮ್ಸ್ ಅಂತ ಟೈಪ್ ಮಾಡಿ ಫೇಸ್ಬುಕ್ ಟ್ವಿಟರ್ ಇನ್ಸ್ಟಾಗ್ರಾಮ್ ಅನ್ನ ವಿಜಯ ಟೈಮ್ಸ್ ಅಂತ ಟೈಪ್ ಮಾಡಿ ಫಾಲೋ ಮಾಡಿ ವಿಜಯ ಟೈಮ್ಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಬೆಲ್ ಬಟನ್ ಅನ್ನ ಒತ್ತಿ